ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂದಲಿಗೆ ಮೆಹಂದಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಅದನ್ನು ಅದಕ್ಕೆ ಏನೇನು ಹಾಕ್ತೀನಿ, ಯಾವ ಥರ ನಾನು ರೆಡಿ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದನ್ನು ನಾನು ನೈಟು ರೆಡಿ ಮಾಡಿ ಬೆಳಿಗ್ಗೆ ಹಚ್ಕೊಳ್ಳೋವಂಥದ್ದು. ಹಾಗಾಗಿ ನಿಮಗೂ ಕೂಡ ತೋರ್ಸೋಣ, ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಹಂಗಾಗಿ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನಂದು ಏನೇ ಕೆಲಸ ಇದ್ದರೂ ಫೋನಲ್ಲಿ ಕೆಲಸ ಇದ್ದರೆ ಐದೂವರೆ ಒಳಗಡೆ ನಾನು ಮುಗಿಸ್ಕೊಂಡ್ಬಿಡ್ಬೇಕು. ಆಮೇಲೆ ಅದಕ್ಕೆ ಇದಕ್ಕೆ ಓದ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳು ಇಸ್ಕೋತಾರೆ. ಹಂಗಾಗಿ ಇವಾಗ ಅದ್ರೊಳಗಡೆನೆ ನಾನು ರೆಡಿ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಬನ್ನಿ ಇವಾಗ ತೋರಿಸ್ತೀನಿ ನಿಮಗೂ ಕೂಡ ನಾನು ಯಾವ ಏನೇನು ಹಾಕ್ತೀನಿ, ಯಾವ ಥರ ರೆಡಿ ಮಾಡ್ಕೊಳ್ತೀನಿ ಮೆಹಂದಿನ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ. ಯೂಸ್ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ಹೆಂಗೆ ಮಾಡೋದು, ಏನೇನು ಯೂಸ್ ಮಾಡ್ತೀನಿ ಮೆಹಂದಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನಿಮಗೆ ಯಾವುದು ನಿಮ್ಮ ಕೂದಲಿಗೆ ಮೆಹಂದಿ ಅಂದರೆ ಸೆಟ್ ಆಗಿದೆ ಅದನ್ನು ನೀವು ಬಳಸ್ಕೋಬೋದು. ಈ ಬ್ರ್ಯಾಂಡು ಆ ಬ್ರ್ಯಾಂಡು ಅಂತ ನಾನು ಯಾವುದು ಹೇಳಲ್ಲ. ಬನ್ನಿ ಇವಾಗ ಮಾಡೋಣ ಪಟಾಪಟ ಅಂತ ಅಂದ್ಬಿಟ್ಟು ಒಂದು ಐದು ವಸ್ತು ಬೇಕು, ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಏನೇನು ಹೇಳೋದು ಬೇಡ, ತೋರಿಸ್ತೀನಿ ಬನ್ನಿ.
ಇಲ್ಲಿ ಎರಡು ಸ್ಪೂನ್ ಅಷ್ಟು ಒಂದು ಬೌಲ್ಗೆ ಟೀ ಪುಡಿನ ಹಾಕೊಳ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಬೇಕಾದರೂ ಟೀ ಪುಡಿನ ಬಳಸ್ಕೊಳ್ಬೋದು. ಹಾಕೊಂಡು ಒಂದು ಲೋಟದಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಅದೊಂದು ಮುಕ್ಕಾಲು ಲೋಟದಷ್ಟು ನೀರು ಹಾಕ್ಬೇಕು, ಅಷ್ಟು ಚೆನ್ನಾಗಿ ಅದು ಬಿಟ್ಕೋಬೇಕು ಕಲರ್ನ. ಹಂಗಾಗಿ ಅದನ್ನ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈ ಟೈಮಲ್ಲೇ ಬೇಕಾದರೆ ನೀವು ಬೀಟ್ರೋಟನ್ನು ಕೂಡ ತುರಿದು ಹಾಕೊಳ್ಬೋದು, ಇಲ್ಲ ಅಂತಂದರೆ ಹಾಗೇನೆ ಹಸಿದು ಹಾಕೊಳ್ಬೋದು, ಕುದಿಸಿ ಬೇಕಾದರೆ ತೊಗೊಳ್ಬೋದು. ನೋಡಿ ಈ ಥರ ಮೆಹಂದಿನ ತೊಗೊಂಡಿದ್ದೀನಿ. ಹಿಮಾಲಯ ನನಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಆದರೆ ಸಿಗಲಿಲ್ಲ ನನಗೆ, ಹಂಗಾಗಿ ತೊಗೊಂಡಿದ್ದೀನಿ. ಇಲ್ಲಿ ಬೀಟ್ರೋಟು ಒಂದು ಮುಕ್ಕಾಲು ಭಾಗ ಅರ್ಧ ಭಾಗದಷ್ಟು ನನಗೆ ಬೀಟ್ರೋಟ್ ಬೇಕಾಗುತ್ತೆ. ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಆಮೇಲೆ
ಸ್ನೇಹಿತರ, ಯಾಕೋ ಇವತ್ತು ಹಿಮಾಲಯದು ಸಿಕ್ಕಿಲ್ಲ. ಹಿಮಾಲಯ ನನ್ನ ಕೂದಲು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಹಂಗಾಗಿ ಸಿಕ್ಕಿಲ್ಲ. ಒಂದು ನಾಲ್ಕೈದು ಥರ ಹುಡುಕ್ಬಿಟ್ಟು ಮನೆಯವರು ತೊಗೊಂಬಂದಿದ್ದಾರೆ. ನಿಮ್ಮ ಕೂದಲಿಗೆ ಯಾವ ಸೆಟ್ ಆಗುತ್ತೆ ಅದನ್ನು ನೀವು ಬಳಸ್ಕೊಳ್ಳಿ. ಇವಾಗ ಮೆಹಂದಿನ ಹಾಕೋತೀನಿ. ಅದ್ರ ಜೊತೆಗೇನೆ ಕಾಫಿ ಪೌಡ್ರು ಬ್ರೂ ತೊಗೊಂಡಿದ್ದೀನಿ, ಟೂ ರುಪೀಸ್ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ತೊಗೊಂಡ್ರೆ ಆಯಿತು. ಇನ್ನು ಟೀ ಪುಡಿನ ಕುದಿಯೋಕೆ ಹಾಕಿದ್ದೀನಿ. ಇನ್ನು ಅದ್ರ ಜೊತೆ ಮೊಸರು ಮತ್ತು ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೈಟ್ ಎತ್ತಿಡಬೇಕು. ಅದರಲ್ಲೂ ಏನದು ಬಾಣಲಿ, ಕಬ್ಬಣದ ಬಾಣಲಿಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಕಬ್ಬಣದಿಲ್ಲ ಅಂದರೂ ಗಾಜು, ಸ್ಟೀಲು ಯಾವ್ದು ಬೇಕಾದರೂ ನೀವು ಬಳಸ್ಕೋಬೋದು. ಬನ್ನಿ ಇವಾಗ ಮಾಡೋದು ತೋರಿಸ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಳ್ಬೋದು. ನನ್ನ ಕೂದಲಿಗೆ ಸೆಟ್ ಆಗುತ್ತೆ, ಅಲ್ಲ ಇಷ್ಟ ಆಗುತ್ತೆ, ಇಷ್ಟು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಟೀ ಪೌಡ್ರು ಅಲ್ಲ ಕಾಫಿ ಪೌಡ್ರು ಎರಡನ್ನೂ ಹಾಕ್ತೀನಿ. ಬನ್ನಿ ಹಾಕೋಣ.
ಆಯ್ತು, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ಮೊಸರು ಇದನ್ನ ಬೇಕಾದ್ರೆ ಟೀ ಕುದೀತಾ ಇದೆಯಲ್ಲ, ಅಂದ್ರೆ ಟೀ ಕುದೀತಾ ಕುದೀತಾ ಇದೆಯಲ್ಲ ಟೀ ಸೊಪ್ಪು ಟೀ ಸೊಪ್ಪು ಟೀ ಪುಡಿ, ಅದ್ರ ಜೊತೆಗೆ ಬೇಕಾದ್ರೆ ನೀವು ರುಬ್ಬಿ ಬೇಕಾದ್ರೆ ಹಾಕೊಳ್ಬೋದು, ಅಥವಾ ಕೊಬ್ಬರಿ ತುರಿತೀವಲ್ಲ ಅದರ ತುರಿದು ಬೇಕಾದ್ರೂ ನೀವು ಜ್ಯೂಸ್ನ ತಕೊಳ್ಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ನೀವು ಅದನ್ನ ಮಾಡ್ಕೊಳ್ಬೋದು. ನಾನಿವಾಗ ಇದನ್ನ ಮಿಕ್ಸಿನಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡಿ ರುಬ್ಬಿ ಅದ್ರೊಳಗಡೆ ಹಾಕಿ ಅದನ್ನು ಕೂಡ ಕುದಿಸಿ ಅದೆರಡು ರಸನ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಈಗ ಚೆನ್ನಾಗಿ ಈ ತರ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಬೀಟ್ರೂಟನ್ನು ಕೂಡ ಇದ್ರೊಳಗಡೆ ಹಾಕೋತೀನಿ.
ಇವಾಗ ಬೀಟ್ರೂಟನ್ನ ಸಣ್ಣದಾಗಿ ಗ್ರೈಂಡ್ ಮಾಡಿದ್ನಲ್ವ, ಅದನ್ನು ಕೂಡ ಈ ಒಂದು ಟೀ ಪುಡಿ ಕುದೀತಾ ಇತ್ತಲ್ವ ನೀರಿಗೆ, ಅದಕ್ಕೂ ಅದಕ್ಕೆ ಹಾಕೊಂಡು ಅದನ್ನು ಸೇರಿಸಿ ನಾನು ಕುದಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿದ್ಮೇಲೆ ಎರಡೂ ಕೂಡ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಕಲರ್ಗೋಸ್ಕರ ನಾವು ಬೀಟ್ರೂಟ್ ಆಗಲಿ, ಟೀ ಪುಡಿ ಆಗಲಿ, ಆಮೇಲೆ ಕಾಫಿ ಪೌಡರ್ ಆಗಲಿ ಬಳಸ್ತಾ ಇದ್ದೀವಿ. ಇನ್ನು ಕೂದಲು ಸ್ಮೂತ್ ಬರಬೇಕು ಅಂತ ಅಂದ್ಬಿಟ್ಟು ಮೊಸರನ್ನ ಕೂಡ ನಾವು ಬಳಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತಗೊಂಡಿರೋದು ಬರೀ ಎನ್ನ ಅಂದರೆ ಮೆಹಂದಿ ಅಷ್ಟೇನೆ, ಓನ್ಲಿ ಇನ್ಯಾವ ಕಲರ್ನು ನಾನು ಬ್ಲ್ಯಾಕು ಯಾವುದು ಆ್ಯಡ್ ಮಾಡಿಲ್ಲ ಇದರಲ್ಲಿ. ಓನ್ಲಿ ಗ್ರೇ ಕಲರ್ ಬರುತ್ತೆ, ಅಂದರೆ ಗ್ರೇ ಕಲರ್ನ ಕವರ್ ಮಾಡಿ ಬ್ರೌನ್ ಬರುತ್ತೆ ನೋಡಿ. ಅವನು ಯಾವ್ದಾದ್ರು ವೈಟ್ ಕೂದಲಾಗಿದೆ ಅದು ಮಾತ್ರ ಕೆಂಪಗಾಗುತ್ತೆ ಕೂದಲು, ಅದನ್ನ ಮಾತ್ರ ನಾನು ತಗೊಂಡಿರೋದು. ಇನ್ನು ಬ್ಲ್ಯಾಕ್ ಇರುವಂಥ ಕೂದಲುಗಳು ಬ್ಲ್ಯಾಕೇನೆ ಇರುತ್ತೆ, ಇನ್ನು ಯಾವುದು ಕಲರ್ ಏನು ಚೇಂಜ್ ಆಗಲ್ಲ. ಹಂಗಾಗಿ ನೋಡಿ ಇವಾಗ ಚೆನ್ನಾಗಿ ಮೊಸರನ್ನ ಹಾಕ್ಬಿಟ್ಟು ಮೊದಲು ಮಿಕ್ಸ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಜಾಲರಿನ ತಗೊಂಡು ಇದನ್ನ ಏನು ನಾನು ಕುದಿಸ್ಕೊಂಡಿದ್ದೆ ನೋಡಿ, ಅದರಲ್ಲಿ ರಸನ ನಾನು ತಗೋತೀನಿ. ಏಕೆಂದ್ರೆ ಇದನ್ನೇ ನಾವು ಡೈರೆಕ್ಟ್ ಬಳಸ್ಕೋಬೋದು. ಏನಾಗುತ್ತೆ ಅಂದ್ರೆ ಅದು ಎಲ್ಲ ಕೂದಲಲ್ಲೆಲ್ಲ ಸೇರ್ಕೊಂಡ್ಬಿಡುತ್ತೆ, ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಹಂಗಂಗೆ ಇರುತ್ತೆ ಆ ಪಲ್ಪೆಲ್ಲ. ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬರೀ ಅದರಲ್ಲಿ ರಸನೆಲ್ಲ ತೆಗೆದುಕೊಂಡೆ. ತೆಗೆದುಕೊಂಡು ಸ್ವಲ್ಪ ತಣ್ಣಗಾದ ನಂತರ ಈ ಒಂದು ಗ್ಲಾಸ್ ಬೌಲ್ಗೆ ನೀವು ಯಾವ್ದು ಬೇಕಾದ್ರೂ ನಿಮ್ಮ ಮನೇಲಿರುವಂಥ ಒಂದು ಗ್ಲಾಸ್ ಇರಲಿ, ಸ್ಟೀಲ್ ಇರಲಿ, ಅದ್ರಲ್ಲಿ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ನಾನು ಹೇಳ್ದಂಗೆ ಕಬ್ಬಿಣದ ಬಾಂಡಿನ ಬಳಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಲರು ಆ್ಯಡ್ ಆಗುತ್ತೆ ಅಂತ ಹೇಳ್ಬೋದು. ಅವಾಗವಾಗ ನಮ್ಮನ್ನ ನಾವು ಕೇರ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಆ ಅದಕ್ಕೋಸ್ಕರ ನಾನು ಎಷ್ಟೊಂದು ದಿನ ಆಗಿತ್ತು ಅಂತ ಅನ್ಸುತ್ತೆ ಹಾಕೊಂಡು, ಆ ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಇದಕ್ಕೆ ಮಿಕ್ಸ್ ಮಾಡಿ ಚೆನ್ನಾಗಿ ನಾವು ಬೀಟ್ ಮಾಡ್ಕೋಬೇಕು. ಓವರ್ ನೈಟ್ ಇದನ್ನ ಇಟ್ಟು ಬಳಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ರಿಸಲ್ಟು. ಅಥವಾ ನೀವು ಟೈಮ್ ಇಲ್ಲ ನಮಗೆ ಅಂದ್ರೆ ಒಂದು ಮೂರ್ ನಾಲ್ಕು ಅವರ್ಸ್ ಆದ್ರೂ ನೀವು ಇದನ್ನ ನೆನೆ ಹಾಕಿ ಬಳಸ್ಕೋಬೇಕು.
ಬೀಟ್ರೂಟ್ ಒಂದ್ ತಗೊಂಡಿದ್ನಲ್ವಾ, ಅದ್ರಲ್ಲಿ ನಾನು ಪೂರ್ತಿಯಾಗಿ ಹಾಕಿಲ್ಲ, ಧ್ರುವನ್ಗೆ ಅಂತ ಅನ್ಬಿಟ್ಟು ಮೂರ್ ಸ್ಲೈಸ್ ಮಾಡಿ ಇಟ್ಟಿದ್ದೀನಿ. ಅವನ್ಗೆ ಪಪಾಯ ಬೇಕಂತೆ, ಹಂಗಾಗಿ ಇವಾಗ ಕಟ್ ಮಾಡ್ಕೊಡೋಣ ಅಂತ ಅನ್ಬಿಟ್ಟು. ಅಯ್ಯೋ, ಇದು ಒಂದ್ ಕೈಯಲ್ಲಿ ಎತ್ತಕ್ಕೆ ಆಗಲ್ಲ, ಅಷ್ಟು ದಪ್ಪ ಇದೆ. ಇವಾಗ ಇದನ್ನ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಎತ್ತಿಟ್ಬಿಟ್ರೆ ಈ ಕೆಲಸ ಮುಗೀತು. ಇನ್ ನಾಳೆ ಬೆಳಿಗ್ಗೆನೆ ಇದನ್ನ ನಾವು ಬಳಸಕ್ಕೆ ಆಗೋದು, ಚೆನ್ನಾಗಿ ಸೆಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು ತ್ರೀ ಅವರ್ಸ್ ಅನ್ನ ನಾವು ನೆನೆ ಹಾಕ್ಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಆ ಚೆನ್ನಾಗಿ ಇದಾಗಲ್ಲ. ಇವಾಗ ತಣ್ಣಗಾಗಿದೆ, ಪೂರ್ತಿಯಾಗಿ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ ನೀವು, ಏನಾದ್ರು ಜಾಸ್ತಿ ಇದಾಯ್ತು ಅಂತಂದ್ರೆ. ಆ ನನ್ಗೆ ಕರೆಕ್ಟ್ ಆಗಿ ಆಗತ್ತೆ ಅಂತ ಅನ್ನಿಸ್ತು, ಹಂಗಾಗಿ ಪೂರ್ತಿಯಾಗಿ ನಾನು ಹಾಕೊಂಡಿದೀನಿ. ಹಾಕಿ ಚೆನ್ನಾಗಿ ಇದನ್ನ ಗಂಟು ಇಲ್ದೇ ಇರೋ ತರ, ಗಂಟು ಏನು ಇರಲ್ಲ ಅದು, ಬೆಳಿಗ್ಗೆ ಅಷ್ಟರಲ್ಲಿ ಗಂಟೆಲ್ಲ ಹೊಡ್ಕೊಂಡು ನೀಟಾಗಿ ಆಗುತ್ತೆ. ಈ ತರ ಚೆನ್ನಾಗಿ ಈ ತರ ಬೀಟ್ ಮಾಡ್ಕೋಬೇಕು.
ಇದಕ್ಕೆ ಬೇಕು ಅಂದ್ರೆ ಇನ್ನ ಏನಾದ್ರು ನಿಮ್ಗೆ ಗಟ್ಟಿ ಆಯ್ತು ಅಂತಂದ್ರೆ ಮೊಸರನ್ನ ಹಾಕೊಳ್ಬೋದು. ಇದು ಹೆಂಗಿದೆ ನಾನು ಹಂಗೆ ಎತ್ತಿಟ್ಬಿಡ್ತೀನಿ. ಇವಾಗ ಬೆಳಿಗ್ಗೆ ಇದನ್ನ ನಾನು ಸ್ವಲ್ಪ ಮೊಸರು ಹಾಕಿ ಗಟ್ಟಿ ಆಯ್ತು ಅಂದ್ರೆ ಬಳಸ್ಕೋತೀನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರುತ್ತೆ. ಮಕ್ಕಳಿಗೆಲ್ಲ ಇವತ್ತು ಎಲ್ಲಾರ್ಗು ಮನೆಯವ್ರಿಗೆ ಮಕ್ಕಳಿಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡ್ತಾ ಇದ್ದೆ. ಅದೇ ನೆಲ್ಲಿಕಾಯಿ ನಮ್ಮ ಕೂದಲಿಗೆ ಎಷ್ಟು ಒಳ್ಳೇದು ಅಂತ ನಮ್ಮೆಲ್ಲರಿಗೂ ಗೊತ್ತು ಅಲ್ವಾ. ಹಂಗಾಗಿ ಅದೇ ಜ್ಯೂಸ್ನ ಬಳಸ್ಕೊಳ್ಳೋಣ, ಇನ್ನೇನು ಮೊಸರು ಬಳಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ಸ್ವಲ್ಪ ತೆಳ್ಳಗಿರ್ಬೇಕು. ಪೂರ್ತಿ ತೆಳ್ಳಗಾದ್ರೆ ಎಲ್ಲ ಕಡೆ ಹರಿದು ಬರುತ್ತೆ, ಅದೇನೋ ಒಂಥರ ಇರಿಟೇಟ್ ಆಗ್ಬಿಡುತ್ತೆ. ಆಮೇಲೆ ಮೆಹಂದಿನೇ ಬೇಡ ಅನ್ನೋ ಅಷ್ಟು ಸ್ವಲ್ಪ ನಮ್ಮ ಕೂದಲಿಗೆ ನೀಟಾಗಿ ಸ್ಪ್ರೆಡ್ ಆಗೋ ಥರ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಎರಡು ಮೂರು ಸ್ಪೂನ್ ಅಷ್ಟು ನಾನು ಇದನ್ನ ಏನು ನೆಲ್ಲಿಕಾಯಿ ಜ್ಯೂಸನ್ನ ಬಳಸ್ಕೊತಾ ಇದ್ದೀನಿ. ಬಳಸ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಬೇಕಾಗತ್ತೆ. ಇವಾಗ ಯಾವುದೇ ರೀತಿ ಗಂಟು ಇರಲ್ಲ, ಏನೂ ಇರಲ್ಲ, ಆಯ್ತಾ? ಚೆನ್ನಾಗಿ ಸೆಟ್ ಆಗ್ಬಿಟ್ಟಿರುತ್ತೆ ಅದು. ಇವಾಗ ನೆಲ್ಲಿಕಾಯಿ ಹಾಕ್ಬಿಟ್ಟು ನೀಟಾಗಿ ಅಪ್ಲೈ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಿ ಬಿಟ್ ಮಾಡ್ತೀರಾ ಅಂದ್ರೆ ನೋಡಿ, ಕಾಣಿಸ್ತಾ ಇದೆಯಾ ಕಲರ್ ಎಲ್ಲ? ನಾವು ಹಚ್ಬೇಕಾದ್ರೇನೆ ನಮ್ಮ ಕೈಗೆಲ್ಲ ಆಗ್ಬಿಡುತ್ತೆ. ಹಚ್ಕೊಂಡೆ, ಯಾರ ಕೈಲಾದ್ರೂ ಹಚ್ಚಿಸ್ಕೊಂಡ್ರೆ ನಿಮ್ಮ ಅಕ್ಕ ನಿಮ್ಮ ತಂಗಿ ಯಾರ ಕೈಲಾದ್ರೂ ಹಚ್ಚಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿ ನೀಟಾಗಿ ಅದನ್ನ ಪಾರ್ಟಿಷನ್ ಮಾಡಿ ಹಚ್ತಾರಲ್ವಾ, ಅವಾಗ ತುಂಬಾ ಚೆನ್ನಾಗಾಗುತ್ತೆ. ನಾನು ಒಬ್ಳೇನೆ ಹಚ್ಕೊಂಡೆ. ಹಚ್ಕೊಂಡು ಒಂದ್ ಎರಡ್ ಮೂರ್ ಅವರ್ ಬಿಟ್ಟು ಇವಾಗ ವಾಶ್ ಮಾಡ್ಕೊಂಡೆ. ಯಾವುದೇ ರೀತಿ ಶಾಂಪೂನ ಬಳಸಂಗಿಲ್ಲ, ಹಂಗೇನೆ ಪ್ಲೈನ್ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಎಷ್ಟ್ ಚೆನ್ನಾಗಿ ಕಲರ್ ಬಂದಿದೆ ಇಲ್ಲಿ ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಸ್ವಲ್ಪ ಬೆಳಕಿಗೆ ಹೋಗಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಲರ್ ಬಂದಿರುತ್ತೆ. ಏನ್ ಫುಲ್ ಬ್ಲಾಕ್ ಆಯ್ತು ಅಂತ ನಾನು ಹೇಳಲ್ಲ. ನಿಮ್ಗೇನಾದ್ರೂ ಪೂರ್ತಿ ಬ್ಲಾಕ್ ಆಗ್ಬೇಕಂದ್ರೆ ಇವತ್ತು ಮೆಹಂದಿ ಹಾಕಿದ್ದೀರಲ್ವಾ, ನಾಳೆ ಇಂಡಿಗೋ ಪೌಡ್ರನ್ನ ಮಿಕ್ಸ್ ಮಾಡಿ. ಇಂಡಿಗೋ ಪೌಡ್ರನ್ನ ಒನ್ ನೈಟ್ ಪೂರ್ತಿ ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಇಮಿಡಿಯೇಟ್ ನೀವು ಒಂದು ಹಾಫ್ ಆನ್ ಅವರ್ ನೆನೆ ಹಾಕಿಟ್ಬಿಟ್ಟು ಆಮೇಲೆ ನೀವು ಬಳಸ್ಕೋಬೋದು. ಇವಾಗ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ನೋಡಿ ಕಲರ್ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಒಂದು ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಈ ಥರ ಹಾಕೊಂಡ್ರೆ ಏನೋ ಒಂಥರ ನಮ್ಗೆ ಚೆನ್ನಾಗ್ ಅನ್ಸುತ್ತೆ, ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋದಲ್ಲಿ ಇತ್ತೀಚೆಗೆ ಐಪ್ ಅಂತ ಒಂದು ಲೈಕ್ ಮಾಡ್ತೀರಲ್ವಾ, ಅದ್ರ ಕೆಳಗಡೆನೆ ಐಪ್ ಅಂತ ಬಂದಿರುತ್ತಂತೆ. ಅದನ್ನ ಪ್ರೆಸ್ ಮಾಡಿದ್ರೆ.